ಚಾಳ ಕಳ್ಕೊಂಡದ್ದ ಹಳದಾಗ, ಮನ್ಯಾಗ ಹಂಗಾಗ್ಬಾರ್ದು ಅಂತ.
ಹುಡುಕ್ಯಾಡೋದು ಹಾ ಹಂಗಾಗಬಾರ್ದು.
ಹೌದೌದು.
ಹೇಳಿದ್ರ ಅವ್ರ ಮಾತ, ನಮ್ಮ ಅವ್ವಗಳನ್ನ ಹಗರ್ ತಿಳಿಬ್ಯಾಡ್ರಿ, ನಿನ್ನ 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 ಮುಂದೊಂದು ಶಬ್ದ ಅಂದ್ರ ಅವ್ರು.
ಏನಂತ? ಓ
ಹೌದಿಲ್ಲ? ಯಾಕಂತ ಕೇಳಿದ್ರ ಒಂದು ಮಾತು ಹೇಳ್ತೀನಿ ನಾನು. ತುಂಬಿದ ಸಭಾ ಸಾಂದಿರೋಲ್ಲ ಕರೆ ಚೊಕ್ಕ ಬಂಗಾರ ಐತಿ. ಬಾಯಿ ನಿನ್ನ ಬಾಯಿ ಒಳಗ ಆ ಇಂಥ ಶಬ್ದಗಳ ಬರಬಾರ್ದು. ಹೌದಿಲ್ಲ?
ಯಾವ ಯಾವ ಒಂದಿಟ ಬಾಯಿಗೆ ಒಂದಿಟ ಏನಾರು ಹಾಕ್ಯಾವ ಅದಕ್ಕ.
ಹಾ, ಏನು?
ಅದೇನೋ ಅಂತಾರಲ್ಲ,
ಹಾ ಇರ್ಲಿ. ಯಾಕಂತ ಕೇಳಿದ್ರ ಹಾ
ಏನು ಅಂತಾರಂದ್ರ ಹಂಗಲ್ಲ. ಆ ಈಗ ಊರ್ ದಾಟಿ ಮುಂದೊಂದ್ ಹೊಲ ಇರ್ತೈತಿ, ಆ ಹೊಲ ದಾಟಿ ಮತ್ತೊಂದ್ ಹೊಲಕ್ ಹೋಗ್ಬೇಕಾಗಿರ್ತೈತಿ.
ಹಾ ಹೋಗ್ಬೇಕಾಗಿರ್ತೈತಿ.
ಆಡಿಗೆ ಬಾಯಿಗೆ ಬಾಜಾರಿಗೆ ಹಾಕಿರ್ತಾರೆ.
ಹಾ ಹಾ ಮಂದಿ ಹೊಲದಾಗ ಬಾಯಿ ಹಾಕ್ಬಾರ್ದು ಅಂತೇಳಿ
ತಮ್ಮ ಹೊಲದಾಗ ಏನಾರು ತಿನ್ಲಿ.
ಮಂದಿ ಹೊಲದಾಗ.
ಹಾ,
ಹಾ ಇರ್ಲಿ. ಯಾಕಂತ ಕೇಳಿದ್ರ ಒಳ್ಳೆಯ ಕಲಾವಿದರದರಿ.
ಯಾಕ್ರಿಪ್ಪ? ಹಾ, ಏನಂತ?
ಇನ್ನೊಂದು ಮಾತು ಹೇಳಿದ್ರ ಅವರು, ಬಾಳ ಚಂದ ವರ್ಣನೆ ಮಾಡಿದ್ರು.
ಏನ್ ಮಾಡ್ಯಾರು?
ಆ ಅವಾಗಿನ ಕಾಲದಾಗ ಪದ್ಧತಿ ಇತ್ತದ. ನಾವ್ ಹಾದ ಪಳದೊಳಗೆ ಏನ್ ಹೇಳಿದಪ್ಪ ಅಂದ್ರ, ಆ ಮಾಡ್ಕೊಂಡಿರ್ತಕ್ಕಂತ ಹೆಂಡತಿ ಗಂಡ ಇವತ್ತ ಲಕ್ಷ್ಮೀದೇವಿ ಗುಡಿಯೊಳಗ ಕಾರ್ಯಕ್ರಮ ಅದ, ಜಾತ್ರೆ ಹಾಡ್ಕಿ ಅದಾವು, ನಾವ್ ಅಲ್ಲಿಗೆ ಹೋಗ್ಬೇಕತ್ತೀವಿ.
ಏನ್ ಹೇಳಿವಿ? ಅದಾವು,
ಗಂಡನ ಆಜ್ಞೆ ತಗೊಂಡು ಯಾ ಹೆಣ್ಣು ಮಗಳು ಬರ್ತಾಳ ನೋಡು, ಆಕಿದ ಬಾಳೆ ಚಲೋ ಆಗ್ತದ.
ಹೌದೌದು
ಗಂಡನ ಆಜ್ಞೆದೊಳಗೆ ಯಾರು ನಡೀತಾರೋ ಅಂತ ಹೆಣ್ಣು ಮಕ್ಕಳಿಗೆ ಮುಕ್ತಿ ಅದ.
ಹೌದು
ಆ ಗಂಡನ ಮಾತು ಕೇಳ್ರಿ ಅಂತೇಳಿ ನಾವ್ ಹೇಳಿದ್ದೀವಿ.
ಹೌದಾ?
ಹೌದಿಲ್ಲ? ಇಲ್ಲಿ ಗುಡಿಗೆ ಬರ್ಬೇಕಾದ್ರ ಪರ್ಮಿಷನ್ ತಗೊಂಡ್ ಬರೀ ತಂದ ಕಾಲಕ್ಕ ಅವಾಗಿತ್ತತ್ತ ಅದ್ ಮೊದಲ ಮೊದಲು ಇತ್ತತ್ತ, ಈಗ ಹಂಗಿಲ್ಲತ್ತ.
ಏನಂದ್ರು? ಮೊದಲ ಹಾ,
ಅದಕ್ಕ ಹಿಂಗಿಲ್ಲ ಅಂತೇಳಿ ಒಂದ ಬಬಲಾದಿ ಮುತ್ತವ್ರ ಒಂದು ಮಾತು ಹೇಳ್ಯಾರ.
ಏನಂತ ಹೇಳ್ಯಾರು?
ಕೇಳ ಹೆಂಗ ಹೇಳ್ಯಾರು.
ಹೆಂಗ ಹೇಳ್ಯಾರಪ್ಪ?
ಬಬಲಾದಿ ಮುತ್ತ ಹೇಳಿದ ಮಾತ ತಮ್ಮ ನೀ ತಿಳಿ,
ಹೌದೌದು.
ಹುಟ್ಟ್ಯಾವ ಹೊಸ ತಳಿ, ಹೊಂಟಾವ ಮಳಿ ಬೆಳಿ, ಕುತ್ತಿಗೆಗೆ ಬಂದೈತೋ ಪಾಪದ ಸಾಕಳೆ. ಹುಟ್ಟ್ಯಾವ ಹೊಸ ತಳಿ, ಹೊಂಟಾವ ಮಳಿ ಬೆಳಿ, ಕುತ್ತಿಗೆಗೆ ಬಂದೈತೋ ಪಾಪದ ಸಾಕಳೆ.
ಮಳೆ ಬೆಳೆ
ಯಾಕಂದ್ರ ಆ ಇಂಥವ್ರು ಏನು ಹುಟ್ಟ್ಯಾರ ನೋಡಿ ಇವ್ರು.
ಯಾಕ್ರಿಪ್ಪ? ಇವ್ರ
ಅವಾಗಿತ್ತತ್ತ ಇವಾಗಿಲ್ಲತ್ತಾರಲ್ಲ ಇವ್ರು.
ಇವ್ರ ಇವ್ರ ಇವ್ರ
ಹಾ ಇವ್ರ ಇಂಥವ್ರು ಹುಟ್ಟಿ ಬ್ಯಾಸ್ಗ್ಯಾಗ ಮಳಿ ಆಗಾಕತ್ತಾವ, ಮಳೆಗಾಲದಾಗ ಬಿಸಿಲು ಬೀಳಾಕತ್ತಾವ.
ತಂಡ ಹತ್ತುವ ಕಾವು ಆಕತಿ, ಕಾವು ಹತ್ತುವಾಗ ತಂಡ ಹತ್ತಾಕತೈತಿ.
ಯಾಕಂತ ಕೇಳಿದ್ರ ಜಗತ್ತಿನೊಳಗ ಒಂದು ಮಾತು ಹೇಳ್ದದ ಇವತ್ತು ದಿವಸ ಇಲ್ಲ.
ಯಾಕ್ರಿಪ್ಪ?
ಯಾಕಂದ್ರ ಇವತ್ತು ಹತ್ತು ಜನ ಇರೋಲ್ರಕ್ಕ ಕರೆ ಯೂಟ್ಯೂಬ್ ಮುಖಾಂತರ ಜಗತ್ತಿಗೆ ಹೊಕ್ಕದ.
ಹೊಕ್ಕದ.
ಇಲ್ಲಿ ಒಂದು ಮಾತು ಹೇಳ್ದದ, ಜಗತ್ತಿನೊಳಗೆ ಹೆಂಗಪ್ಪ ಅಂತ ಕೇಳಿದ್ರ, ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ಎಣ್ಣೆ ಬಿಟ್ಟು ಹಣತೆ ಇಲ್ಲ, ಗಂಡು ಬಿಟ್ಟು ಹೆಣ್ಣು ಇಲ್ಲ, ಹೆಣ್ಣು ಬಿಟ್ಟು ಗಂಡಿಲ್ಲ.
ಏನಂತ? ಹೆಂಗ? ಎಲ್ಲ ಕರೆ.
ಆದ್ರೆ ಇವತ್ತಿನ ದಿವಸ ಹೆಣ್ಮಕ್ಳು ಮಾಡಿರ್ತಕ್ಕಂಥ ಪವಾಡಗಳೇನ, ಹೆಣ್ಮಕ್ಳು ಮಾಡಿರ್ತಕ್ಕಂಥ ಕೀರ್ತಿ ಏನ, ಈ ಸದ್ಯಕ್ಕ ಅಧಿಕಾರ ಏನ ಹೆಣ್ಣು ಮಕ್ಕಳದ್ ನಡೀತೈತೋ ಏನ ಗಂಡ ಮಕ್ಕಳದ್ ನಡೀತೈತೋ, ಇದನ್ನ ಪುರಾಣ ಮುಖಾಂತರ ಈ ಸದ್ಯ ಲೌಕಿಕ ಮುಖಾಂತರ ಹೇಳೋದೈತಿ.
ಹಾ ಹೌದಾ? ಏನ ಗಂಡು ಮಕ್ಕಳು ನಡೀತಿತ್ತು? ಹಾ ಹೌದಾ?
ಮತ್ ನೀವು ಅದು ಇದು ಬಿಟ್ಟು ಯಾರಿಗಾರ ಕಲ್ಸಾರು ಮನಿಗ್ ಹೋಗ್ಕೊಳ್ಳಿ, ಹೆಣ್ಮಕ್ಳು ಕಚ್ಚೆ ಹಾಕಿ ನಿಮ್ಮನ್ನ ಹಂಗ ಮಾಡ್ತಾರೋ ಹಿಂಗ ಮಾಡ್ತಾರೋ, ನೀವು ಇಲ್ಲಿ ಕೂತಾರ ನಾಲ್ಕು ಮಂದಿ ಯಾವಾಗಲೂ ಹೋಗಿ ಮಾಡ್ರಿ ನೀವು ಮನ್ಯಾಗ ಕಾಕಾಗಳಿಗೆ ಹಂಗ ಈಕೆ ಹೇಳಿದ್ಲತ್ತ ನೀವು ಹೋಗಿ ಹೆಂಗ್ ಮಾಡ್ರಿ.
ನೋಡ್ಲ, ಅದೇನೋ ಅಂತಾರಲ್ಲ ಹಂಗಾಕತಿ.
ಹಾ ಹಂಗಾಕತಿ.
ಹಾ ಕಬರಿ ಗಿಡ ಕೈಯಾಗ ಕೊಬ್ಬರಿ ಕೊಟ್ರ ಕೊಬ್ಬರಿ ಬಿಡ.
ಯಾಕದಿ ಕೇಳಿದ್ರ ನಾವು ಮಾತಾಡ್ತಕ್ಕಂತ ಮಾತಿನಿಂದ, ನಾವು ಹಾಡ್ತಕ್ಕಂತ ಹಾಡಿನಿಂದ, ಯಾಕಂದ್ರ ನಾವೇನು ದೊಡ್ಡ ಪಂಡಿತರ ಅಂತೇಳಿ ಅವ್ರ ಊರಿಗೆ ಕರ್ಸಿಲ್ಲ ಅವ್ರಿಲ್ಲಿ.
ಹೌದಾ? ಹೌದೌದು,
ಈ ಊರಾಗ ಸಾಕಷ್ಟು ಕಲಾವಿದರು ಒಟ್ಟ್ಯಾರ, ಹೌದಿಲ್ಲ?
ಅದ ರಗಡ ಬಲ್ದಾರ. ಹೌದಾ?
ಜಂಬಿಗೆ ಅವ್ರ ಬಾಯಿಲೆ ಎಂತ ಮಾತುಗಳು ಬರ್ತಾವು, ನಿಡುಗುಂದಿ ಅವ್ರ ಬಾಯಿಲೆ ಎಂತ ಮಾತುಗಳು ಬರ್ತಾವು, ಯಾರ ಆಧಾರಕ್ಕೆ ಹಚ್ಚಿ ಹಾಡ್ತಾರೋ, ಯಾರ ಆಧಾರಕ್ಕೆ ಹಚ್ಚಿ ಮಾತಾಡ್ತಾರೋ.
ಹಾ ಹೌದಾ? ಹಾ ತಲಿ ಐತೋ ಏನು ಒಲಿ ಐತೋ ಅದ?
ಇದು ಗಡಿಗೆನ ಇದು.
ನಿಮ್ಮ ಅವ್ರ ತಿಪ್ಪೆ ಹುಟ್ಟಿದಕಿನ
ಏ ಯಾಕಂತ ಕೇಳಿದ್ರ ಸಿದ್ದಪ್ಪನ, ಹೌದಿಲ್ಲ?
ಯಾಕ್ರಿಪ್ಪ? ಹಾ ಏನಂತ?
ಒಂದ್ ಮಾತು ಹೇಳೋದ ಅವರಿಗೆ, ಇವತ್ತಿನ ದಿವಸ ಗಂಡ ಮಕ್ಕಳ ಆದವರಿಗೆ ಆ ಭಾಳ ಅಂದ್ರ ಭಾಳ ಹಕ್ಕದ ಮಾತಾಡ್ತಕ್ಕಂಥದ್ದು.
ಹಾ ಹಾ ಹೌದು.
ನಾವು ಒಂದು ಮಾತು ಹೆಚ್ಚಂದ್ರ ನಡೀತದ ಕರೆ, ಹೆಣ್ಣು ಮಕ್ಕಳಾದವರು ರೀತಿ ನೀತಿ ಒಳಗೆ ಇದ್ದವರೇ ಹೆಣ್ಣು ಮಕ್ಕಳು, ಹೌದಿಲ್ಲ?
ಹಾ ಹಾ ಹೌದೌದು. ಹಾ ಏನಂತ?
ಅದಕ್ಕೆ ಹೇಳಾರು, ಆ ರೀತಿ ಬಿಟ್ಟಕ್ಕೆ ಸೊಸಿ ಅಲ್ಲತ್ತ, ಆ ಅದೇನ ಮಾನ ಬಿಟ್ಟ ಮಗ ಅಲ್ಲತ್ತ, ಹೌದಿಲ್ಲ?
ಹಾ ಹಾ ಹೌದು. ಹಾ
ಮಾತಿನಾಗಿಲ್ಲದ ಮಗ ಅಲ್ಲ, ರೀತಿಯಾಗಿಲ್ಲದ ಸೊಸಿ ಅಲ್ಲ, ಹೌದಿಲ್ಲ?
ಹಾ ನೀತಿ ಬಿಟ್ಟ ಸೊಸಿ ಅಲ್ಲ. ಹಾ ಸೊಸಿ ಶಾವಿ ಬಸಿ.
ಹಾ ಬಸಿತಾರೆ ಇರ್ಲಿ, ಯಾಕಂದ್ರೆ ಚಾಲೂ ಆಗ್ಯಾವ ಆಚೆ ಕಡೆ. ಆ ಬಹಳ ಮಾತಾಡೋಂತ ಅವಶ್ಯಕತೆ ಇಲ್ಲ. ಇನ್ನೂ ವಿಷಯಗಳನ್ನ ಮಾತಾಡ್ಯಾರ, ಮುಂದೆ ಮಾತಾಡೋದ ವಿಷಯ ಹೆಂಗ ಕೇಳಿ ಈ ಹಾಡಿನೊಳಗ, ಒಟ್ಟ ಈ ಹಾಡಿನೊಳಗ ಹೆಂಗಪ್ಪ ಅಂತ ಕೇಳಿದ್ರ ತಿಳ್ಕೊಂಡಿರ್ಬೇಕು ಅವ್ರು.
ಹೌದೌದು. ಹಾ ಹಾ ಹೆಂಗ್ರಿಪ್ಪ? ಹಾ ಹಾ ಅವ್ರ
ಹದಿನೆಂಟು ಪುರಾಣದಾಗ ಹಿಂದಾಗ್ಯದ, ಈ ಸದ್ಯಕ್ಕೆ ಗಂಡನ ಮಾತು ಮೀರಿದ್ರು ಹೆಂಗ ಆಗ್ತದ ಅಂತಕ್ಕಂಥ ಹಿಂದೂ ಆಗ್ಯದ. ಈ ಸದ್ಯ ಗಂಡನ ಮಾತು ಮೀರಿದ್ರು ಈ ಸದ್ಯಕ್ಕಾದ್ರೂ ಆ ಕಲಿಯುಗದಾಗ ನಡೀತದ, ಹೌದಿಲ್ಲ?
ಕಲಿಯುಗದಾಗ ನಡೀತದ. ಹೌದೌದು. ಹೆಂಗ ಹೇಳು.
ಕೇಳು. ಏ ಹಾಡುದಂದರ ಹಗರ ಅನಿಸೈತಿ, ಮೊದಲ ಇದ್ದಳ ಹೇಳ ಯಾವ ನಿಮ್ಮ ಶಕ್ತಿ.
ಶಕ್ತಿ
ಏ ನಿನ್ನ ಪ್ರಕೃತಿ ಸಬದಾಗ ಹೆಚ್ಚಂತೆ.
ಎಲ್ಲ ಪ್ರಕೃತಿ
ಯಾಕ
ಅವ್ರು ನೋಡ್ಲಿಕ್ಕೆ ಬರತ್ತಾರ.
ಏ ಹಂಗ ಮಾಡಕ್ ಹೋಗ್ಬೇಡ್ರು.
ಹೌದೌದು.
ಏ ನಿನ್ನ ಪ್ರಕೃತಿ ಸಬದಾಗ ಎತ್ತಂತಿ, ನನ್ನಿಂದ ಹುಟ್ಟಿ ಬಂದಳು ಪುರಾಣ ಬರದೈತಿ.
ಅಷ್ಟೇ.
ಕುಣಿ ಬ್ಯಾಡ ಕತ್ತಿ, ಕುಣಿ ಬ್ಯಾಡ ಕತ್ತಿ, ಬಲ್ಲವರಂಗ ಬೈರಂಗ ಯಾಕ ಮಾಡತಿ?
ಹೌದೌದು. ಮಾಡತ್ತೆ
ಗೊಳ್ಳ ಪದ ಹಾಡಿ ಸುಳ್ಳ ಸುಳ್ಳ ಕುಣಿತಿ, ಬಲ್ಲವರಂಗ ಬೈರಂಗ ಯಾಕ ಮಾಡತಿ?
ಕೊಡತೆ.
ಗೊಳ್ಳ ಪದ ಹಾಡಿ ಸುಳ್ಳ ಸುಳ್ಳ ಕುಣಿತೆ.
ಗಂಡನ ದೇವರೆಲ್ದು ಗಂಡನ ದೇವರೆಲ್ದು ಗಂಡನ ದೇವರೆಲ್ದು ಹೇಳುವೆ ಕೈ ಎತ್ತೆ, ಬಲ್ಲವರೈಗ ಬೈರೈಗ ಯಾಕ ಮಾಡತೆ?
ಏ ಓಹೋ,
ಗಂಡನ ದೇವರೆಲ್ದು ಹೇಳುವೆ ಕೈ ಎತ್ತೆ, ಬಲ್ಲವರೈಗ ಬೈರೈಗ ಯಾಕ ಮಾಡ್ತೆ?
ಏ ನನ್ನ ಮ್ಯಾಲಿಡು ಭಕ್ತಿ ಗಂಡನೇ ಗತಿ, ಪತಿಯೇ ದೇವರ ಎಂದು ಹೇಳುವೆ ಕೈಯತ್ತೆ.
ಎತ್ತೆ.
ಏ ಆಗ ಗುಣವಂತಿ ಆಗತಿ ಸಾರ್ತಿ,
ಆಗ ಗುಣವಂತೆ ಆಗತಿ ಸಾರ್ಥ.
ಏ ಆಗ ಗುಣವಂತಿ ಆಗತಿ ಸಾರ್ತಿ, ಗಂಡನ ಮ್ಯಾಲಿಟ್ಟ ನಡಿ ಹುಡುಗಿ ನೀ ಭಕ್ತಿ. ಕುಣಿ ಬ್ಯಾಡ ಕತ್ತಿ, ಕುಣಿ ಬ್ಯಾಡ ಕತ್ತಿ, ಬಲ್ಲವರಂಗ ಬೈರಂಗ ಯಾಕ ಮಾಡತಿ?
ವಾ ವಾ ವಾ.
ಗೊಳ್ಳ ಪದ ಹಾಡಿ ಸುಳ್ಳ ಸುಳ್ಳ ಕುಣಿಸಿ, ಬಲ್ಲವರಂಗ ಬೈರಂಗ ಯಾಕ ಮಾಡತಿ? ಗೊಳ್ಳ ಪದ ಹಾಡಿ ಸುಳ್ಳ ಸುಳ್ಳ ಕುಣಿತೆ.
ಗಂಡನ ದೇವರೆಲ್ದು ಗಂಡನ ದೇವರೆಲ್ದು ಗಂಡನ ದೇವರೆಲ್ದು ಹೇಳುವೆ ಕೈ ಎತ್ತೆ, ಬಲ್ಲವರೈಗ ಬೈರೈಗ ಯಾಕ ಮಾಡ್ತೆ?
ಲ ಲ ಲ ಲ. ಏ
ಗಂಡನ ದೇವರೆಲ್ದು ಹೇಳುವೆ ಕೈ ಎತ್ತೆ, ಬಲ್ಲವರೈಗ ಬೈರೈಗ ಯಾಕ ಮಾಡ್ತೆ?
ಏ ಪರಮಾತ್ಮನ ಸತಿ ಅನಶಳ ಪಾರ್ವತಿ, ಗಂಡನ ಪದ ಪೂಜಿಸಿ ಮಾಡ್ಯಾಳ ಶರಣಾರ್ಥಿ. ಏ ಪರಮಾತ್ಮನ ಸತಿ ಅನಶಳ ಪಾರ್ವತಿ, ಗಂಡನ ಪದ ಪೂಜಿಸಿ ಮಾಡ್ಯಾಳ ಶರಣಾರ್ಥಿ. ಏ ಎಷ್ಟು ವಿಗದಾಗ ಸತ್ತಿ ಮತ್ತೆ ಜನ್ಮ ಎತ್ತಿ,
ಎಷ್ಟು ಇದ್ರಾಗ ಸತ್ತೆ ಮತ್ತೆ ಜನ್ಮ ಎತ್ತೆ.
ಏ ಎಷ್ಟು ವಿಗದಾಗ ಸತ್ತಿ ಮತ್ತೆ ಜನ್ಮ ಎತ್ತಿ, ಗಂಡನ ಮತ ಮೀರಿ ಅಗ್ನಿ ಕೊಂಡದಾಗ ಸತ್ತೆ.
ಸತ್ತೆ.
ಕುಣಿ ಬೇಡ ಕತ್ತಿ, ಕುಣಿ ಬೇಡ ಕತ್ತಿ, ಬಲ್ಲವರಂಗ ಬಹಿರಂಗ ಯಾಕ ಮಾಡತೆ?
ವಾ ವಾ ವಾ. ಹೌದೌದು. ಮಾಡತೆ
ಗೊಳ್ಳ ಪದ ಹಾಡಿ ಸುಳ್ಳ ಸುಳ್ಳ ಕುಣಿತೆ, ಬಲ್ಲವರಂಗ ಬಹಿರಂಗ ಯಾಕ ಮಾಡತಿ?
ಕೊನೆತೆ.
ಗೊಳ್ಳ ಪದ ಹಾಡಿ ಸುಳ್ಳ ಸುಳ್ಳ ಕುಣಿತೆ.
ಗಂಡನ ದೇವರೆಂದು ಗಂಡನ ದೇವರೆಂದು ಗಂಡನ ದೇವರೆಂದು ಹೇಳುವೆ ಕೈ ಎತ್ತೆ, ಬಲ್ಲವರೈಗ ಬೈರೈಗ ಯಾಕ ಮಾಡತೆ?
ಏ ಹೇ ಹಾ ಹೌದು. ಓಹೋ.
ಗಂಡನ ದೇವರೆಂದು ಹೇಳುವೆ ಕೈ ಎತ್ತೆ, ಬಲ್ಲವರೈಗ ಬೈರೈಗ ಯಾಕ ಮಾಡ್ತೆ?
ಏ ಪತಿವರ್ತ ಹೆಂಡತಿ ಅನಶಾಳ ಗರತಿ, ಮತ್ತೊಬ್ಬ ಪುರುಷನ ನೋಡಬೇಡ ಕಣ್ಣೆತ್ತೆ.
ಎತ್ತೆ.
ಅದಕ್ಕೆ ಸಿದ್ದಪ್ಪಣ್ಣ, ಈ ಸದ್ಯಕ್ಕಾದ್ರೂ ಭೂಮಿ ತಲೆ ಮ್ಯಾಗ ಇರ್ತಕ್ಕಂಥ ಹೆಣ್ಮಕ್ಳು ಮಾಡ್ಕೊಂಡಿರ್ತಕ್ಕಂಥ ಗಂಡ ಮನೆಯಾಗಿರಾಕಲೆ ಮತ್ತೊಬ್ಬ ಪುರುಷರನ್ನ ಕಣ್ಣೆತ್ತಿ ನೋಡಿದ್ರ ಏನಾಗ್ತದ ಕೇಳು.
ಏನಾಗ್ಯದ ಮಂಜುನ? ಏನ್ ಮಾಡ್ತಾರೋ? ಏನಾಗ್ತಾರ? ಹೌದ, ಹೇಳು.
ಏ ಪತಿವರ್ತ ಹೆಂಡತಿ ಅನಶಾಳ ಗರತಿ, ಮತ್ತೊಬ್ಬ ಪುರುಷನ ನೋಡಬೇಡ ಕಣ್ಣೆತ್ತೆ.
ಎತ್ತೆ.
ಏ ಆಗತಿ ಪಜತಿ ನಾಯಾಗಿ ಹುಟ್ಟತಿ,
ಆಗತ್ತೆ ಪಜತಿ ಲಾಯಾಗಿ ಹುಟ್ಟತೆ.
ಏ ಆಗತಿ ಪಜತಿ ನಾಯಾಗಿ ಹುಟ್ಟತಿ, ಗಂಡನ ಮೇಲಿಟ್ಟ ನಡಿ ಹುಡುಗಿ ನೀ ಭಕ್ತಿ. ಕುಣಿ ಬೇಡ ಕತ್ತಿ, ಕುಣಿ ಬೇಡ ಕತ್ತಿ, ಬಲ್ಲವರಂಗ ಬಹಿರಂಗ ಯಾಕ ಮಾಡತೆ?
ವಾ ವಾ ವಾ. ಹೌದೌದು. ಮಾಡತೆ
ಗೊಳ ಪದ ಹಾಡಿ ಸುಳ್ಳ ಸುಳ್ಳ ಕುಣಿತೆ, ಬಲ್ಲವರಂಗ ಬಹಿರಂಗ ಯಾಕ ಮಾಡತೆ?
ಕೊನೆತೆ ಮಾಡತೆ.
ಗೊಳ ಪದ ಹಾಡಿ ಸುಳ್ಳ ಸುಳ್ಳ ಕುಣಿತೆ.
ಗಂಡನ ದೇವರೆಂದು ಗಂಡನ ದೇವರೆಂದು ಗಂಡನ ದೇವರೆಂದು ಹೇಳುವೆ ಕೈ ಎತ್ತೆ, ಬಲ್ಲವರೈಗ ಬೈರೈಗ ಯಾಕ ಮಾಡತೆ?
ಹೌದ ಹೌದ. ಓಹೋ.
ಗಂಡನ ದೇವರೆಂದು ಹೇಳುವೆ ಕೈ ಎತ್ತೆ, ಬಲ್ಲವರೈಗ ಬೈರೈಗ ಯಾಕ ಮಾಡ್ತೆ?
ಏ ಗಂಟ ಬಿಚ್ಚಿ ಬುತ್ತಿ ಗಂಡಗಣಿ ಕೊಡತಿ, ಕೊಡದಿದ್ದರ ಬೆಕ್ಕಾಗಿ ಜಲಮೆತ್ತಿ ಬರತೆ.
ಬರತೆ.
ಏ ಗಂಟ ಬಿಚ್ಚಿ ಬುತ್ತಿ ಗಂಡಗಣಿ ಕೊಡತಿ, ಕೊಡದಿದ್ದರ ಬೆಕ್ಕಾಗಿ ಜಲಮೆತ್ತಿ ಬರತೆ.
ಬರತೆ.
ಏ ಪುರಾಣ ಬರದೈತಿ ಹದಿನೆಂಟರ
ಮೂರಲ್ಲ ಬರದೈತೆ ಹದಿನೆಂಟರ ದರತೆ.
ಏ ಪುರಾಣ ಬರದೈತಿ ಹದಿನೆಂಟರ ದರತಿ, ಹೇಳಿದಂಗ ಕೇಳಬೇಕ ಮಾಡಿಕೊಂಡ ಹೆಂಡತಿ.
ಹೆಣತೆ
ಕುಣಿ ಬೇಡ ಕತ್ತಿ, ಕುಣಿ ಬೇಡ ಕತ್ತಿ, ಬಲ್ಲವರಂಗ ಬೈರಂಗ ಯಾಕ ಮಾಡತಿ? ಒಳ್ಳೆ ಪದ ಹಾಡಿ ಸುಳ್ಳ ಸುಳ್ಳ ಕುಣಿತಿ, ಬಲ್ಲವರಂಗ ಬೈರಂಗ ಯಾಕ ಮಾಡತಿ?
ಸುಳ್ಳ ಸುಳ್ಳ ಕೊಲತೆ.
ಗೊಳ್ಳ ಪದ ಹಾಡಿ ಸುಳ್ಳ ಸುಳ್ಳ ಕುಣಿತೆ.
ಗಂಡನ ದೇವರೆಂದು ಗಂಡನ ದೇವರೆಂದು ಗಂಡನ ದೇವರೆಂದು ಹೇಳುವೆ ಕೈ ಎತ್ತೆ, ಬಲ್ಲವರೈಗ ಬೈರೈಗ ಯಾಕ ಮಾಡ್ತೆ?
ಏ
ಗಂಡನ ದೇವರೆಂದು ಹೇಳುವೆ ಕೈ ಎತ್ತೆ, ಬಲ್ಲವರೈಗ ಬೈರೈಗ ಯಾಕ ಮಾಡ್ತೆ?
ಏ ಸುದ್ದಿಟ್ಟುಗೋ ನಡತಿ, ಕೊಡಬೇಡ ಜಡತಿ, ಗಂಡ ದೇವರ ಎಂದು ಹೇಳುವೆ ಕೈ ಎತ್ತೆ.
ಎತ್ತೆ
ಏ ಜಂಬಿಗೂರ ಕೀರ್ತಿ ಜಗದಾಗ ವಸ್ತಿ, ಬೀರಲಿಂಗಗ ನಿತ್ಯ ಮಾಡುವೆ ಶರಣಾರ್ಥಿ.
ಆರ್ತೆ.
ಏ ಬಸಮ್ಮನ ಕವಿತಿ ಕಟ್ಟಿದಂಗ ಬುತ್ತಿ,
ಏ ಬಸಬ್ಬ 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 ಕವಿತೆ ಕಟ್ಟಿದ ಈಗ ಬತ್ತ
ಏ ಬಸಮ್ಮನ ಕವಿತಿ ಕಟ್ಟಿದಂಗ ಬುತ್ತಿ, ಕಣದಾಗ ಪೈಲ್ವಾನ ಹೊಡೆದಂಗ ಕುಸ್ತಿ.
ಮಾಡದಂಗ ಕುಸ್ತೆ.
ಕುಣಿ ಬೇಡ ಕತ್ತಿ, ಕುಣಿ ಬೇಡ ಕತ್ತಿ, ಬಲ್ಲವರಂಗ ಬೈರಂಗ ಯಾಕ ಮಾಡ್ತಿ?
ವಾವಾ ಹೀ ಮಾಡ್ತೆ
ಒಳ್ಳೆ ಪದ ಹಾಡಿ ಸುಳ್ಳ ಸುಳ್ಳ ಕುಣಿತಿ, ಬಲ್ಲವರಂಗ ಬೈರಂಗ ಯಾಕ ಮಾಡ್ತಿ?
ಕುಣಿತೆ ಮಾಡ್ತೆ.
ಗೊಳ್ಳ ಪದ ಹಾಡಿ ಸುಳ್ಳ ಸುಳ್ಳ ಕುಣಿತೆ.
ದೇವರೆಂದು ಗಂಡನ ದೇವರೆಂದು ಗಂಡನ ದೇವರೆಂದು ಹೇಳುವೆ ಕೈ ಎತ್ತೆ, ಬಲ್ಲವರೈಗ ಬೈರೈಗ ಯಾಕ ಮಾಡ್ತೆ?
ಏ ಏ
ಗಂಡನ ದೇವರೆಂದು ಹೇಳುವೆ ಕೈ ಎತ್ತೆ, ಬಲ್ಲವರೈಗ ಬೈರೈಗ ಯಾಕ ಮಾಡ್ತೆ?
ಏ ಜಗದೊಳಗ ಕೀರ್ತಿ ಅಡಿಬಟ್ಟಿ ವಸ್ತಿ, ಲಕ್ಷ್ಮೀ ದೇವಿಗೆ ನಿತ್ಯ ಮಾಡುವೆ ಶರಣಾರ್ಥಿ.
ಮಾಡ್ತೆ.
ಏ ಬಸಮ್ಮನ ಕವಿತಿ ಕಟ್ಟಿದಂಗ ಬುತ್ತಿ,
ಏ ಬಸಬ್ಬ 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 ಕವಿತೆ ಕಟ್ಟಿದ ಈಗ ಬುತ್ತೆ
ಏ ಬಸಮ್ಮನ ಕವಿತಿ ಕಟ್ಟಿದಂಗ ಬುತ್ತಿ, ಕಣದಾಗ ಪೈಲ್ವಾನ ಹೊಡೆದಂಗ ಕುಸ್ತಿ.
ಈಗ ಕುಸ್ತೆ.
ಕುಣಿ ಬೇಡ ಕತ್ತಿ, ಕುಣಿ ಬೇಡ ಕತ್ತಿ, ಬಲ್ಲವರಂಗ ಬೈರಂಗ ಯಾಕ ಮಾಡ್ತಿ?
ಓಹೋ ಓಹೋ ಮಾಡ್ತೆ.
ಗೊಳ್ಳ ಪದ ಹಾಡಿ ಸುಳ್ಳ ಸುಳ್ಳ ಕುಣಿತಿ, ಬಲ್ಲವರಂಗ ಬೈರಂಗ ಯಾಕ ಮಾಡ್ತಿ? ಗೊಳ್ಳ ಪದ ಹಾಡಿ ಸುಳ್ಳ ಸುಳ್ಳ ಕುಣಿತೆ.
ಗಂಡನ ದೇವರೆಲ್ದು ಗಂಡನ ದೇವರೆಲ್ದು ಗಂಡನ ದೇವರೆಲ್ದು ಹೇಳುವೆ ಕೈ ಎತ್ತಿ, ಬಲ್ಲವರ.
ಏ
ಬೇರೆಗ ಯಾಕ ಮಾಡ್ತೆ?
ಹೌದ್ ಹೌದ್.
ಗಂಡನ ದೇವರೆಂದು ಹೇಳುವೆ ಕೈ ಎತ್ತಿ, ಬಲ್ಲವರೈಗ ಬೇರೆಗ ಯಾಕ ಮಾಡ್ತೆ?
ಹುಣ್ಣಿಮೆ ಚಂದ್ರನ ಕಳೆ ನಿನ್ನ ಮಾರಿಯ ಮ್ಯಾಲ, ಮಲೆನಾಡದ ನವಿಲ ಮಲೆನಾಡದ ನವಿಲ, ಗೆಳೆಯ ಬರತಾಳೋ ನೋಡು ನನ್ನ ಬುಲ್ಬುಲ, ಗೆಜ್ಜೆ ಚೈನ ಹಾಕೊಂಡು ಕಾಲ ಗಿಲ್ಗಿಲ, ಗೆಳೆಯ ಬರತಾದ ನೋಡು ನನ್ನ ಬುಲ್ಬುಲ, ಗೆಜ್ಜೆ ಚೈನ ಹಾಕೊಂಡು ಕಾಲ ಗಿಲ್ಗಿಲ.
ಬುಲಬುಲ ಕಾಲ ಗಿಲ ಗಿಲ ಬುಲಬುಲ. ಎಣ್ಣ ಬರತಾಳೋ ಮಂಜು ಬರತಾಳೋ ಮಂಜು ಬರತಾಳೋ ನೋಡೋ ನನ್ನ ಬುಲ, ಕೆಜಿ ಚೈಲ ಹಾಕೊಂಡ ಕಾಲ ಗಿಲ ಗಿಲ.
ಆಹಾ. ಏ ಹೇ.
ಎಣ್ಣ ಬರತಾಳೋ ನೋಡೋ ನನ್ನ ಬುಲಬುಲ, ಕೆಜಿ ಚೈಲ ಹಾಕೊಂಡ ಕಾಲ ಗಿಲ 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 ಗಿಲ.